ನಮಸ್ಕಾರ ಬಂಧುಗಳೇ, ನಾನು ಚಂದ್ರು ಅಂತೇಳಿ, ಸಮಾಜ ಸೇವಕರು, ಆರ್ ಟಿ ಐ ಕಾರ್ಯಕರ್ತರು, ತುಮಕೂರಿಂದ. ಜಂಟಿ ನಿರ್ದೇಶಕರ ಕಚೇರಿ, ಕರ್ನಾಟಕ ಸರ್ಕಾರ, ಸ್ಥಳೀಯ ಲೆಕ್ಕ ಪರಿಶೋಧನಾ ವರ್ತುಲ, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ, ತುಮಕೂರು. ಈ ಒಂದು ಕಚೇರಿ ನಮ್ಮ ತುಮಕೂರಿನ ಕ್ಯಾತಸಂದ್ರದ ಪಕ್ಕದಲ್ಲಿದೆ. ಪಕ್ಕದಲ್ಲಿಂದರೆ ಕ್ಯಾತಸಂದ್ರಕ್ಕೆ ಸೇರಿದೆ ಇದು. ಟೂಡಾ ಬ ಟೂಡಾ ಲೇಔಟ್ ಅಂತ ಹೇಳ್ಬಿಟ್ಟು ಆ ಬಡಾವಣೆಯಲ್ಲಿ ಈ ಕಚೇರಿ ಇದೆ. ತುಂಬ ಚೆನ್ನಾಗಿದೆ, ಬಿಲ್ಡಿಂಗ್ ಎಲ್ಲ ಚೆನ್ನಾಗಿದೆ. ಅಧಿಕಾರಿಗಳು ಚೆನ್ನಾಗಿ ಸ್ಪಂದಿಸ್ತಾರೆ, ಅಧಿಕಾರಿಗಳಲ್ಲಿ ಏನು ಸಮಸ್ಯೆ ಇಲ್ಲ. ಒಳಗಡೆ ಕೆಲಸಗಾರರು ಕೂಡ ಚೆನ್ನಾಗಿ ಮಾತಾಡಿ ಅವರು ಏನಿದೆ ಅದನ್ನು ಹೇಳಿ ಕಳಿಸ್ತಾರೆ. ಚೆನ್ನಾಗಿ ಆಗಿದೆ. ಇದು ಸಿಟಿ ಒಳಗಡೆ ಇದ್ದರೂ ಇನ್ನೂ ತುಂಬ ಚೆನ್ನಾಗಿತ್ತು ಅನಿಸುತ್ತೆ. ಇದನ್ನು ತಂದು ಇಲ್ಲಿ ಹೊರಗಡೆ ಹಾಕೊಂಬಿಟ್ಟಿದ್ದಾರೆ, ಜಾಗ ಇತ್ತು ಅಂತೇಳಿ. ಪರವಾಗಿಲ್ಲ, ಇದೆಲ್ಲ ಪೂರ್ತಿ ಎಲ್ಲ ಅದೇನೆ ಸರ್ಕಾರಿ ಕಚೇರಿಗಳು ಇವೆಲ್ಲ. ಆಡಿಟ್ಟು ಆಡಿಟ್ ಕಚೇರಿ ಚೆನ್ನಾಗಿದೆ ಈ ಒಂದು ಏರಿಯಾ. ಇದು ನಮ್ಮ ಕ್ಯಾತ್ಸಂದ್ರ ಟೋಲ್ ಇದೆಯಲ್ಲ, ಆ ಟೋಲಿಗೆ ಹತ್ತಿರದಲ್ಲೇ ಇದೆ. ಈಗ ಟೋಲ್ ಅದನ್ನು ಥೆಫ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಕ್ರೀಡಾ ಸಮುಚ್ಚಯ, ನಗರಾಭಿವೃದ್ಧಿ ಪ್ರಾಧಿಕಾರ ತುಮಕೂರು, ಇದು ಅಷ್ಟೇ. ಎಲ್ಲ ಕಚೇರಿಗಳು ಹೊರಗಡೆ ಮಾಡಿದ್ದಾರೆ, ಎಲ್ಲ ಬಾಡಿಗೆ ಪರ್ಪಸ್ ಇಲ್ಲ, ಸ್ವಂತ ಬಿಲ್ಡಿಂಗ್ ಇದೆ. ಸರ್ಕಾರಕ್ಕೆ ತುಂಬ ದುಡ್ಡು ಉಳಿಯುತ್ತೆ, ಪರವಾಗಿಲ್ಲ, ಗುಡ್, ಚೆನ್ನಾಗಿ ಮಾಡಿದ್ದಾರೆ. ಏನಾಗಿದೆ ಅಂತಂದರೆ ತುಂಬ ದೂರ ಆಯಿತು. ದೂರ ಆದರೂ ಪರವಾಗಿಲ್ಲ, ಮುಂದಿನ ಫ್ಯೂಚರ್ ಪ್ಲ್ಯಾನಿಗೆ ಸರ್ಕಾರ ಪ್ಲ್ಯಾನ್ ಮಾಡಿ ಮಾಡಿದೆ. ಇದು ಮಾಡಿದ್ದು ನಮಗೇನು ಅಬ್ಜೆಕ್ಷನ್ ಏನಿಲ್ಲ. ಇದೇ ಥರ ತುಂಬ ಕಚೇರಿಗಳು ಬಾಡಿಗೆಯಲ್ಲಿವೆ. ಆ ಬಾಡಿಗೆ ಕಚೇರಿಗಳೆಲ್ಲ ತಂದು ಇಂಥ ಕಡೆ ಮಾಡಿದರೆ ತುಂಬ ಅನುಕೂಲ ಆಗುತ್ತಲ್ವಾ ಅಧಿಕಾರಿಗಳೇ ಮತ್ತು ರಾಜಕಾರಣಿಗಳೇ. ಏನಾದ್ರು ಒಂದು ಪ್ಲ್ಯಾನ್ ಮಾಡಿ. ಯಾರೋ ಮನೆ ಬಾಡಿಗೆ ಕೊಟ್ಟು ಅವರು ಉದ್ಧಾರ ಆಗೋ ಬದಲು ನಮ್ಮ ರಾಜ್ಯ ಸರ್ಕಾರ ಬೆಳೀಲಿ, ರಾಜ್ಯ ಸರ್ಕಾರ ಬೆಳೆದ್ರೆ ನಾವೆಲ್ಲ ಬೆಳಿತೀವಲ್ವ ಬಂಧುಗಳೇ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ.